ಚಲೋ ಆತ್ ನೋಡ್ರಿ ದಸರಾ ಅಂಬಾರಿ ಇದು ಪರೇಡ್. ಎಷ್ಟು ಜನ ನಿಂತಾರ ನೋಡ್ರಿ, ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡಿ. ನೋಡ್ರಿ, ಜನಸಾಗರ ಐತ್ರಿ, ಸಾವಿರಾರು ಮಂದಿ ಸಂಖ್ಯೆಯಲ್ಲಿ ನಿಂತಾರ. ಅಂಬಾರಿ ಬರ್ಸಾರ ನೋಡ್ರಿ.
ಹಿಂದೆ ಜಾಗ ಐತೆ, ಆರಾಮಾಗಿ ಕಾಣುತ್ತೆ, ನಿಂತ್ಕೊಳ್ರಿ.
ಕಟ್ಟಿಗೆ ಅಂಬಾರಿ ಬರ್ಸ್ಯಾರ ನೋಡ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ. ಜನ ಸಾಗರ ಬಂದಾರ. ನಮ್ಮ ಲಕ್ಷ್ಮಿ ಪೊಲೀಸ್ ಪರೇಡು ಬಂದಾರ ನೋಡ್ರಿ. ಎಲ್ಲ ಹೈಫೈ ಸೆಕ್ಯೂರಿಟಿ ಫುಲ್ಲು. ನಮ್ಮ ಭೀಮನ್ ಕ್ರೇಜ ಒಂದು ಲೆವೆಲ್ ಐತಿ ನೋಡ್ರಿ. ನಮ್ಮ ಭೀಮನ್ ಕ್ರೇಜ್ ಒಂದು ಲೆವೆಲ್ ಐತಿ. ಸಿಕ್ಕಾಪಟ್ಟೆ ಕ್ರೇಜ್ ನಮ್ಮ ಭೀಮಗ ನೋಡಿ. ಅಲ್ಲ, ಆರ್ಮ್ ಫೋರ್ಸ್ ಇಲ್ಲಿದೆ. ಭೀಮಾ.
ವಿಡಿಯೋ ಮಾಡ್ರಿ. ಹಲೋ, ಸ್ವಲ್ಪ ಇನ್ನೊಂದು ವಿಡಿಯೋ ಮಾಡ್ರಿ.
ತಿಂಡಿ ಪೋತ ಭೀಮಾ.
ಇಲ್ಲ, ಅವರು ಕಾಲಲ್ಲೇ ಸನ್ನೆ ಮಾಡ್ತಾರೆ. ನೋಡ್ತಾನೆ ಇಲ್ಲ ಈಗ.
ಭಾಳ ಭಾಳ ಖುಷಿ ಆತ್ರಿ. ಮೈಸೂರು ದಸರಾ ಅಂದ್ರೆ ಒಂಥರ ಹೆಮ್ಮೆ ಅಲ್ರಿ. ಓ ಓ.
ಏಕಲವ್ಯ.
ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ನಿಮ್ಮ ಅನಿಸಿಕೆ ಹೇಳ್ರಿ. ನಿಮ್ಮ ಆನಿ ಫೇವ್ರೇಟ್ ಆನಿ ಯಾವ್ದಂತ ನಮಗೂ ತಿಳಿಸ್ರಿ. ನಮಗಾರ ಎಲ್ಲ ಆನಿ ಫೇವ್ರೇಟ್ ರೀ. ಜನ ನೋಡ್ರಿ, ಜನ ಸಾಗರ ಐತಿ, ಸಾವಿರಾರು ಜನ ಬಂದಾರ. ಒಂಥರ ನೋಡಾಕ ಒಂಥರ ಖುಷಿ, ಹಬ್ಬದ ವಾತಾವರಣ ಆಗೈತಿ ಇಲ್ಲಿ, ನೋಡ್ಬೋದು ನೀವು. ಮತ್ತು ಹಿಂದೆಯಿಂದ ಹೊಂಟ್ರ ಜನ.